ಚುನಾವಣೆ ಮತದಾನ ಆರಂಭಗೊಂಡಿದೆ.
ನೀವು ಇವತ್ತು ಮತದಾನ ಮಾಡಿದ್ರಿ
ಎಲ್ಲ ಈಸಿ ಇದೆ, ಎಲ್ಲ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬನ್ನಿ, ವೋಟ್ ಮಾಡಿ. ಒಳ್ಳೆ ಆಪರ್ಚುನಿಟಿ ಎಲ್ಲರಿಗೂ ನಮ್ಮ ಡೆಮೋಕ್ರಸಿಗೆ ಮುಂದೆ ತಗೊಳ್ಳೋಕ್ಕೆ. ಯಾರ್ಯಾರಿದ್ದಾರೆ ಪೂರ್ತಿ ದಿನ ಸಖತ್ ಚೆನ್ನಾಗಿ ಮಾಡಿದ್ದಾರೆ, ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಪೊಲೀಸವರು ಚೆನ್ನಾಗಿ ನೋಡ್ತಾ ಇದ್ದಾರೆ. ಯಾಕಂದರೆ ಎಲ್ಲರೂ ಪ್ಲೀಸ್ ಬನ್ನಿ, ವೋಟ್ ಮಾಡಿ, ಆಚೆ ಹೋಗಿ. ಎಷ್ಟು ಜಾಸ್ತಿ ಜನ ಮಾಡಿದ್ರೆ voting ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರ್ನಲ್ಲಿ ಒಂಥರ ರೆಕಾರ್ಡ್ ಹಾಕಬೇಕು ಈ ಸಲ.
ಸರ್, ಯುವಕರು ಒಂದಿಷ್ಟು ಕಡಿಮೆ, ಅಂದ್ರೆ ಕಳೆದ ಬಾರಿ ಕೂಡ ಕಡಿಮೆ voting ಆಗಿತ್ತು. ಯುವಕರು ಬರೋದು, ಯೂತ್ಸ್
ಯೂತ್ಸ್
ಮತದಾನಕ್ಕೆ ನಿರಾಸಕ್ತಿ
ಬರೋದೇ ಕಡಿಮೆ ಆಗಿದೆ.
ಬರ್ತಾ ಇಲ್ಲ ಸರ್.
ನೀವೊಂದು
ಎಲ್ಲ
ತೋರಿಸೋ ಯುವಕರಿಗೆ ಏನ್ ಹೇಳ್ತೀರಾ ಸರ್?
ಸಂದೇಶ ಕೊಡೋದಾದ್ರೆ?
ಯೂತ್ ಎಲ್ಲ ಬರಬೇಕು,
bengaluru ಲ್ಲಿ voting ಪರ್ಸೆಂಟೇಜ್ ಪ್ರತಿ ವರ್ಷ ಕಮ್ಮಿ ಆಗುತ್ತೆ ಸರ್.
ಎಲ್ಲ ಅದಕ್ಕೆ ಜಾಸ್ತಿ ಜನ ಬರಬೇಕು. ನೀವು ಎಲ್ಲ ಹೇಳಬೇಕು ಜನಕ್ಕೆ ಬರಕ್ಕೆ. ನೀವು ಮೀಡಿಯಾಯಿಂದ ನೀವು ಎಲ್ಲ ಇದು ಪ್ರಚಾರ ಮಾಡಬೇಕು. ಬನ್ನಿ ಬನ್ನಿ, voting ಮಾಡಿ. ಎಲ್ಲ ಚೆನ್ನಾಗಿ ಆಪರ್ಚುನಿಟಿ ಇದೆ. ಎಸ್ಪೆಷಲಿ ನಮ್ಮ youth, young boys and girls, first time voters ಜಾಸ್ತಿ ಇದ್ದಾರೆ ಈ ಸಲ. ಎಲ್ಲರೂ ಬನ್ನಿ, voting ಮಾಡಿದ್ರೆ ಸಖತ್ತಾಗಿರುತ್ತೆ.